Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಬಂದು ಸಂಜೆ 4:30, 5 ಗಂಟೆ ಆಗಿದೆ. ತೋಟದ ಹತ್ರ ಬಂದಿದ್ದೀನಿ. ಇವತ್ತು ಪ್ರಮೋಷನ್ ಇತ್ತು ಚಂದ್ರಾಯಪಟ್ಟಣದಲ್ಲಿ, ಅದನ್ನೆಲ್ಲ ಮುಗಿಸ್ಕೊಂಡು ಸೊ ತೋಟದ ಹತ್ರ ಬಂದೆ. ಇತ್ತೀಚೆಗಂತೂ ಹೊಲದ ಹತ್ರ ಬರೋದೇ ಕಮ್ಮಿ ಆಗಿದೆ ನಂದು. ಯಾಕೆಂತಂದರೆ ಅಲ್ಲಿ ನನ್ನ ಸಂಗೀತಕ್ಕೆ ಯಾವಾಗ ಹೋದೆ, ಸೊ ಆವಾಗಲೇ ಇದೆಲ್ಲ ಸ್ವಲ್ಪ ಕೆಲಸ ಎಲ್ಲ ಕಮ್ಮಿ ಆಗಿದೆ. ಯಾಕೆಂತಂದರೆ ಅದೇ ನಂಗೆ ಟೈಮೇ ಸಿಗಲ್ಲ. ಅಲ್ಲಿಗೆ ಹೋಗಿ ಅಲ್ಲಿಂದ ಬಂದು ಒಂದೊಂದು ದಿವಸ ಅಲ್ಲಿ ಶಾಪಲ್ಲೇ ನನಗೆ ಟೈಮ್ ಆಗೋಗ್ಬಿಡುತ್ತೆ, ಸಂಗೀತ ಶಾಪಿಂಗ್ ಮಾಲಲ್ಲೇ. ಬೆಳಗ್ಗೆ ಇಲ್ಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಹೋಗೋದೇನಾದರೂ ಟೈಮ್ ಆದಾಗ ಸಂಜೆ 5 ಗಂಟೆ, 5:30 ಹಿಂಗಾಗ್ಬಿಡುತ್ತೆ. ಸೊ ಒಂದೊಂದು ದಿನ ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡು ಹೋಯ್ತು ಅಂತಂದರೆ ಸಂಗೀತಕ್ಕೆ ಬೇಗನೆ ಬರ್ತೀನಿ. ಸ್ವಲ್ಪ ಲೇಟ್ ಆಯಿತು, 1 ಗಂಟೆ 2 ಗಂಟೆ ಅಂತಂದರೆ ನಾನು ಬರೋದೇ 6 ಗಂಟೆ ಆಗುತ್ತೆ. ಹಾಗಾಗಿ ತೋಟದ ಹತ್ರ ಇವಾಗೆಲ್ಲ ಬರೋದು ಸ್ವಲ್ಪ ಕಮ್ಮಿ ಆಗಿದೆ. ಆದ್ರೂ ಟೈಮ್ ಫ್ರೀ ಮಾಡಿಕೊಂಡು ತೋಟದ ಹತ್ರ ಬರ್ತೀನಿ. ಸೊ ತೋಟದ ಹತ್ರ ಬಂದ್ರೇ ಒಂಥರ ಮೈಂಡು ರಿಫ್ರೆಶ್ ಆದಂಗೆ ಆಗುತ್ತೆ. ಸೊ ಖುಷಿ, ಇಲ್ಲಿರೋ ನೆಮ್ಮದಿ. ಅಲ್ಲಿ ಚಂದ್ರಾಯಪಟ್ಟಣದಲ್ಲಿ ಗಿಜಿ ಗಿಜಿ ಅದೆಲ್ಲ ನಂಗೆ ಅಷ್ಟು ಇಷ್ಟ ಆಗಲ್ಲ. ಟೈಮ್ನ ಫ್ರೀ ಮಾಡ್ಕೊಂಡೆಲ್ಲ ತೋಟದ ಹತ್ರ ಬರೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಬಂದೆ, ಬೇಗನೆ ಮುಗಿಸ್ಕೊಂಡು ತೋಟದ ಹತ್ರ ಇವಾಗ ಬಂದೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಲ್ಲಿ ಹೋಗಿ ಹ್ಯಾಂಡ್ ಪೋಸ್ಟಲ್ಲಿ ನೋಡು, ನೀಟಾಗಿ ಒಣಗಿಸ್ತಾವ್ರೆ.
ಇದು ಒಣಗಿಲ್ಲ ಇನ್ನುವೇ.
ಇನ್ನು ಒಣಗಿಲ್ಲ ಗೊತ್ತು.
ಇದೇನು ಒಣಗಾಕವ್ರ ಹಿಂಗೆ?
ಒಣಗಕ್ಕಯ್ಯ.
ಒಣಶುಂಠಿಗೆ.
ಮಾರಿದ್ರಾಗದ ಆಗ್ಲಯ್ಯ. ಆಗ್ಲೇ ಮಾರಿದ್ರಾಗದಿದ.
ಪಾಪ ದನ ಕಟ್ ಬಂದ ಬಂಗಾರ. ಅಪ್ಪ ಬಂದೈತಾ? ಪಪ್ಪ ಬಾರ ಈ ಕಡೆ, ಹಸ ಆಯ್ತದ. ಪಪ್ಪ, ಪಪ್ಪ.
ಮೊನ್ನೆ ಮುಂಚೆ ಹೋದಾಗ ನಾನು ನಿಮ್ಮ ಅಮ್ಮನ ರೆಸ್ಪೆಕ್ಟಿಂದ ಮಾತಾಡ್ತೀನಿ ಅಂತಿತ್ತು. ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ಸೋದೇ ಇಲ್ಲ ಅಂತಿತ್ತು.
ಅವನ್ ಮಾತಾಡಿಸ್ತಾನೆ ಅಂತ ನೀನು ಅದೇ ತರ ಮಾತಾಡಿಸ್ಬೇಡ. ಓ, ರೆಸ್ಪೆಕ್ಟ್ ಕೊಟ್ಟು ಯಾಕೆ ಮಾತಾಡಿಸ್ತಿದ್ದೆ ಅಂತ ಕೇಳ್ತಿದ್ಯಾ? ಓ, ಹಂಗಾರ ಮಾತಾಡಿಸ್ಬಾರ್ದ?
ಅದಕ್ಕೆ ಅಮ್ಮ, ಅದಕ್ಕೆ ನಾನೆಲ್ಲ ಹತ್ತದ ಮಾತಾಡ್ಸೋದೇ ಇಲ್ಲ ಅಂತ ಹೇಳ್ತಿತ್ತು.
ಅದೇ ನಿಮ್ ಮಗ ಏನನ್ನಂತ ಗೊತ್ತಾ? ನಿಮ್ಮ ಅಮ್ಮಂಗೆ ಯಾಕೆ ಅಷ್ಟೊಂದು ಮರ್ಯಾದೆ ಕೊಟ್ಟು ಮಾತಾಡ್ತೀನಿ, ನಾನು ಯಾವತ್ತೂ ತರ ಮಾತಾಡ್ಸೋದೇ ಇಲ್ಲ ಅನ್ನಂತೆ.
ಹಂಗೆ ಅಂದಿದ್ದು, ಹಂಗೆ ಅಂದಿದ್ದು, ಮುಚ್ಚಿ ಮುಚ್ಚು ಅಣ್ಣ, ಹಂಗೆ ಅಂದಿದ್ದು. ಹಂಗೆ ಹೇಳಿದ್ರು ಅಣ್ಣ.
ಈ ಬುದ್ಧಿ ಹೇಳ್ಕೊಳ್ಳಿದ್ಯಲ್ಲ, ಕಾಲೇಜಲ್ಲಿ ಅದನ್ನೇ ಹೇಳ್ಕೊಡ್ತಾರೆ.
ನಾನು ಹೊಡೆದ್ರೆ ಕೊಡಲ್ಲ. ನಾನು ಹಂಗೆ ಹೇಳಿದ್ದು, ನಾನು ಹಂಗೆ ಹೇಳಿದ್ದು,
ಕೊಡ್ತೀನಿ ನಾನು ಹೊಲ್ಸ.
ಏನು
ನಾನು ಹಂಗೆ ಹೇಳಿದ್ದು ತಾನೇ ಬಂದ್ಬಿಟ್ಟು ನಿಮಗೆ ಆ ಬಣ್ಣ.
ಏನಂತ
ಎಲ್ಲ
ನೀನು ಏನ್ ಗೊತ್ತಾ, ಇಲ್ಲ ಬಂದ್ಬಿಟ್ಟು ಅವ್ನ ಹಿಂದ್ಗಡೆ ಬರ್ತಾನೆ ಅಂತ ಅಂದ್ಬಿಟ್ಟು ಇಲ್ಲ ಬಂದ್ಬಿಟ್ಟು ಓಡಾಯ್ತ ಅವ್ನ ಮಗ.
ಮಡ್ಗಾಡೆಲ್ಲ ಏನದಲ್ಲ ಲವ್.
ಅಲ್ಲ, ನೀವೇನೋ ಹೊಲ್ಸ ಕಳ್ಸಕ್ಕಲ್ಲ, ಸುಮ್ನೆ ಏನೋ ಹೇಳಿದ್ರ ಅನ್ಕಂಡೆ.
ಏಯ್ ಮಡ್ಗಾಡ ಏನದು?
ಮಡ್ಗೋಡಿಲ್ಲ, ಕೊಟ್ಟಿಲ್ಲ.
ಮಡ್ಗಡ ಅಂದ್ರೇನು?
ಮಡ್ಗೋಡಂದ್ರೆ ಇಲ್ಲಿ ಏನೋ ಅರ್ಧ ಅರ್ಧ ಹಂಗೆ ಕೊಟ್ಟಿಲ್ಲ.
ಫಾರಿನಿಂದ ಬಂದೈತಿ.
ಯಾ ಕೊಟ್ರಪ್ಪ ಇದು ಶೋರೂಮ್ ಅಂತಂದದ್ದ.
ನಿಜ ಗೊತ್ತಿಲ್ಲ, ಹೊಸ್ದಾಗ್ ಕೇಳ್ತಾ ಇದೀನಿ.
ಹಾ
ಹ್ಞೂ, ಶೋರೂಮ್ ಕಡಿ ಯಾಕೆ? ಓ, ನಾವು ಅದು
ಮಡ್ಗಾಡ ಇಲ್ದಲ್ಲ ಯಾವನ್ ಸೈಕಲ್ ಕೊಡ್ತಾನೆ?
ನಿನ್ ಬರ್ತೀನ ಸುಮ್ನಿರಪ್ಪ.
ಪ್ಯಾಷನ್ನು
ಇಲ್ಲ ಇಲ್ಲ ಇರ್ತ ಅಲ್ಲೇ ಅಲ್ವಾ ಆ ಸ್ಕ್ರೂ ನುಲ್ದಿರೋದು ಇಲ್ಲಿ ಮುಂದ್ಗಡೆ.
ಅದು ಆರ್ಡರ್ ಮಾಡಿದ್ದಲ್ಲ, ಆರ್ಡರ್ ಮಾಡಿದ್ದದು, ಆರ್ಡರ್ ಮಾಡಿದ್ದು
ಬಿಚ್ಚೆ ಹಾಕ್ಯಾರೇನ.
ನೀನೊಂದ್ ತಗೋಬಾ,
ಕೊಡಲ್ಲ.
ಆರ್ಡರ್ ಆರ್ಡರ್ ಅಲ್ಲ, ಆರ್ಡರ್ ಮಾಡಿ
ಬೆಳಗ್ಗೆ ಹೊತ್ತು ಹೊಲ್ತಕ್ ಹೋಗಂಗೆ.
ಅಲ್ಲಿ ಅದೇ ಮಡ್ಗಾಡ ಹೆಜ್ಜೆ ಅದು.
ತರ್ಸಿರೋದು
ಮುಂಬೈದ ಇಂಪೋರ್ಟ್ ಮಾಡ್ಸಿರೋದು ಇದು.
ಮುಂಬೈಯಿಂದ. ಇದು ಅಮೆರಿಕದಿಂದ ತರ್ಸಿರೋಂಥ ಸೈಕಲ್ ಇದು. ಅಮೆರಿಕ ಡಿಸೈನ್, ಅಮೆರಿಕ ಡಿಸೈನ್ ಅದು. ಮುಂಬೈ ಸೀಟ್, ಅದೊಂದು ಸೀಟು
ಹರ್ಷ ಹರ್ಷ ಅಂತಾರೆ
ಅನ್ನ
ಕುತ್ಕೊಂಡಾಗ ನೀಟಾಗಿ.
ಇವ್ನ.
ಕಿತ್ತಾಕ್ತೈತೆ ಮೆತ್ತಗೆ ಹಿಂಗೆ.
7 ಲಕ್ಷ ಜನ ಫಾಲೋವರ್ಸ್ ಅವ್ರೆ ಅನ್ನಕ.
ಎರಡು ಕಿತ್ತಾಕ್ತೈತಿಲ್ಲ ಅನ್ನ ಒಂದು ಕಿತ್ತ.
I I ಹರ್ಷ ಹರ್ಷ,
ಅಮೇರಿಕಾ ಅಮೇರಿಕಾ ಪಿಕ್ಚರ ಸೈಕಲ್ನ ಹೊಡೆಯೋದು.
ಈ ಟೀ ಶರ್ಟ್ ಇದೆಯಲ್ಲ
ಕರೆಕ್ಟಾಗಿ ಐತೆ ಹರ್ಷ.
America America picture.
uncle, ಈ ಬ್ರ್ಯಾಂಡ್ ನೋಡಿ,
Brand ನೋಡಿ, ನಾ ಬ್ರ್ಯಾಂಡಾ.
ಹ್ಞೂ
ಇದು ಅಮೆರಿಕನ್ ಬ್ರ್ಯಾಂಡ್ ಇದು. ಈ ಟೀ ಶರ್ಟ್ 1.5 ಲಕ್ಷ ಇದೊಂದು ಟೀ ಶರ್ಟ್.
ಹ್ಞೂ ಹೌದಾ? ಹ್ಞೂ ಹ್ಞೂ 1.5 ಕೋಟಿ, 1.5 ಕೋಟಿ ಅನ್ನು.
ಈ ಸೈಕಲ್ ಎಷ್ಟಂತ ಮಾಡಿದ್ದೀರಾ? ಇದು ಅಮೆರಿಕನ್ ಬ್ರ್ಯಾಂಡೇ ಇಲ್ಲ, 20 ಲ್ಯಾಕ್ಸ್.
ಹ್ಞೂ
ಇವನ್ಗೆ ಫ್ಯಾನ್ ಫಾಲೋವರ್ಸ್ ಎಷ್ಟಿದ್ದಾರೆ ಗೊತ್ತಾ ಇನ್ಸ್ಟಾಗ್ರಾಮ್ ಅಲ್ಲಿ?
ಹ್ಞೂ ಹ್ಞೂ
ಇವನು ಹುಡುಗಿರೆಲ್ಲ
ಈ ಕಟಿಂಗ್ ನೋಡ ಫಿದಾಗೋಯ್ತಾರೆ ಎಲ್ಲ.
ಎಲ್ಲಾರು ರಿತ್ವಿಕ್ ರಿತ್ವಿಕ್ ಅಂತ ಕರೀತಾರೆ ಗೊತ್ತಾ?
ಹ್ಞೂ ಅದಕ್ಕೆ ಬೋರಣ್ಣ ಹುಡುಗಿ ಕರೀತಿದ್ದು.
ಅಯ್ಯೋ
ಅಯ್, ನಿಂಗೆ ಮಾತಾಡಕ್ಕೇನು ಇದೇ ಇಲ್ಲ.
ಹಾಂ ಬೋರಣ್ಣ ಮೊಮ್ಮಗಳು.
ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೆ.
ಅಂಕಲ್ ಏ ಬರೋಣ ಹುಡುಗಿ, ಅವನೇನೋ ಮಾತಾಡಿರ, ಅವಳು ಮಾತಾಡಿರೋದಕ್ಕೆ ಇವ್ನು ಸಿಗಾಕೊಂಡಿರೋದು.
ಹ್ಞೂ
ಒಂದ್ಸಲ ಇವನ್ನ ನನ್ ಮಗ ಅಂತ ಗೊತ್ತಲ್ವಾ, ಅದಕ್ಕೆ ಇವನ್ಗೆ ನಾನು ವಿಡಿಯೋದಲ್ಲೆಲ್ಲ ತೋರ್ಸಿನಲ್ಲ, ಇವನ್ಗೊಂದು ID create ಮಾಡ್ಕೊಟ್ಟಿದ್ದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ.
ಹ್ಞೂ ಹ್ಞೂ ಅದೆಲ್ಲ
ಸೊ ಅದಕ್ಕೆ ಹುಡುಗಿರ್ ಫ್ಯಾನ್ ಫಾಲೋವರ್ಸು 3 ಲಕ್ಷ ಅಲ್ವೇನಾ? 3 ಲಕ್ಷ ಇದ್ದಾರೆ.
3 ಲಕ್ಷ.
ಅವ್ನ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದೆ ರಿತ್ವಿಕ್ ರಿತ್ವಿಕ್.
ಇವ್ ಅಕ್ಕ ಅಂತ
ಅದರಲ್ಲಿ ಬೀಗ್ರೂಟ ಯಾವತ್ತು?
ಸುಮ್ಮನೆ ಹಾಕೋ ಅದೇನಂತ.
ಹಾಂ ಮಾತಾಡೋದು ಬಿಟ್ಟಲ್ಲ
ಗೈಸ್, ನನ್ನ ಮಗನ ID ಗೊತ್ತಿಲ್ವಾ ನಿಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ? ನಿಮ್ಗೆ ಎಷ್ಟು ಫ್ಯಾನ್,
ಅವನಿಗೇನಾಯ್ತು?
ನಿಮ್ಗೆ ಎಷ್ಟು ಫ್ಯಾನ್ ಫಾಲೋವರ್ಸ್ ಇದಾರೆ ಗೊತ್ತಾ?
ಬಾ ಬರೋಣ, ಮೇಕಪ್ ಬರೋಣ.
ಆಯ್ ಬಾರ ಇಲ್ಲಿ ವಿಡಿಯೋ ಮಾಡಿ ಅಂತ.
ಬಾ.
ಪಾಪು ಟೈಮ್ ಆಯ್ತು ಬಾ. ಆಯ್ ಬರಲ್ವಾ ನೀನು?
ಮಣಿ ಮಣಿ ಬತ್ತಾನಂದ್ ಕಣೆ ರೀಲ್ಸ್ ಮಾಡಕ್ಕೆ.
ಹ್ಞೂ
ವಾ
ಹಂಗ ಅಂತ ಕೇಳು ಕೇಳು.
ಏ ಮಣಿ, ರೀಲ್ಸ್ ಮಾಡಕ್ ಬತ್ತೀಯಾ?
ಸುಮ್ಕೆ ಅಂದೆ.
ಸುಮ್ಕೆ ಅಂದೆ, ಏ ಸುಮ್ಕೆ ಅಂದೆ.
ಅಮ್ಮ, ನಾನು ಬರ್ತೀನಿ ಬಿಡಮ್ಮ, ರೀಲ್ಸ್ ಮಾಡನ್ ಬಾ ಒಂದ ಅಂತದ್ದ.
ಅಂಕಲ್ ನಾವು ನೀವು ಒಂದ್ ರೀಲ್ಸ್ ಮಾಡೋಣ.
ಬೇಡ ಬೇಡ.
ಏನಕ್ಕೆ?
ಸೆಟ್ ಹಾಕಲ್ಲ ಅದು.
ಇನ್ನೇನ್ ಸೆಟ್ ಆಗುತ್ತೆ?
ಅಯ್ಯೋ, ಏನು ಡ್ಯಾನ್ಸ್ ಮಾಡಬೇಡ ಬಾ.
ಅಂಕಲ್ ನೀವು ಆಂಟಿ ನೀವು ಒಂದು ಡ್ಯಾನ್ಸ್ ಮಾಡಿ.
ನೀವು
ಬೇಡ.
ಗಂಡ ಹೆಂಡ್ತಿ ಮಾಡಕ್ಕೇನು ಯಾಕೆ? ಏ ಅಂಕಲ್ ಎದಳಿ ಮೇಕೆ.
ಯಾವ ಡ್ಯಾನ್ಸ್ ಬೇಡ, ಗಿನ್ಸು ಬೇಡ.
ಯಾರೋ ಕಮೆಂಟ್ ಮಾಡಿದ್ರು, ನಿಮ್ಮ ಯಜಮಾನ್ರಿಗಿಂತ ಹೆಂಗಾಗವ್ರವ್ರು, ಅವ್ರನ್ನ ಅಂಕಲ್ ಅಂತೀರಾ ಅಂತ ಅಂದ್ಬಿಟ್ಟು. ಹೇಳಿ, ನನ್ನ ಮದ್ವೆಗ್ ಬಂದಾಗ್ಲಿಂದ ಅಂಕಲ್ಗೂ ನಂಗೆ ಒಂದು 20 ವರ್ಷ 25 ವರ್ಷ ಡಿಫ್ರೆನ್ಸ್. ಅಂಕಲ್ ಅಂದ್ರೆ ಇನ್ನೇನಂತಾರೆ?
ತಾತ ಅಂದ್ಬಿಡು. ಅಂಕಲ್ ಹೆಂಗಂತ.
ಆಮೇಲೆ ನಮ್ಮ ಯಜಮಾನ್ರಿಗೂ ನಿಮ್ಗೆ ಎಷ್ಟೆಷ್ಟು ಡಿಫ್ರೆನ್ಸ್
ಬೆಳಗಡ್ಡೆ ಎಲ್ಲ ಬಂದವೆ, ತಾತ ಅಂದ್ಬಿಡು ಸುಮ್ಮನೆ.
ನೋಡಿ. ಬೆಳ್ಳಗಡ್ಡೆ ಎಲ್ಲ ಬಂದವೆ ಅಂಕಲ್ ಅಂದಲ್ಲಿ ಇನ್ನೇನನ್ನ.
ಅದೇ ಇನ್ನೇನು ಅಂಕಲ್ ಅನ್ನಂತ ಅನ್ಬೇಡ ಅಂತ ನಾನು ಏನು ಹೇಳಿಲ್ವಲ್ಲ.
ಅಲ್ಲ, ಯಾರೋ ಕಮೆಂಟ್ ಮಾಡಿದ್ರು, ನೀವು ಇನ್ನೂ ಸೂಪರ್ ಆಗಿದ್ದೀರಂತೆ ನೋಡಕ್ಕೆ, ಹೆಂಗಾಗಿದ್ದೀರಂತೆ, ನಮ್ಮ ಯಜಮಾನ್ರಿಗಿಂತ ಚೆನ್ನಾಗಿದ್ದೀರಂತೆ, ಅದಕ್ಕೆ ಅವ್ರನ್ನ ಯಾಕೆ ಅಂಕಲ್ ಅಂತೀರಾ ಅಂತ ಕಮೆಂಟ್ ಮಾಡಿದ್ರು ಒಂದಿಬ್ರು ಮೂರು ಜನ.
ಹ್ಞೂ ಹ್ಞೂ ಅನ್ಲಿ ಬಿಡು, ನಮ್ದೇನು ಸಾವ್ದು ಆಗಿಲ್ಲ ಇಲ್ಲಿ.
ಏನಂತ ಕರಿಬೇಕು ನಿಮ್ನ?
ಇದ್ದಂಗೆ ನಿನ್ಗೆ ಇಷ್ಟ ಬಂದಂಗೆ ಅನ್ಕೊ.
ಅಂಕಲ್ ಹಾರ್ಟಿಗೆ ಟಚ್ ಆಗ್ತಿದ್ದಾರೆ ಎಲ್ಲಾರ್ಗು.
ಅಂಕಲರ್ ಅಂತ ಅನ್ನೋ, ಅಂಕಲ್ ಅಂತಲ್ಲಾರು, ಅಣ್ಣ ಅಂತಲ್ಲಾರೋ, ಅಪ್ಪ ಅಂತಲ್ಲಾರು, ತಾತ ಅಂತಲ್ಲಾರ ಅನ್ನು, ನಿನಗೆ ಇಷ್ಟ ಬಂದಂಗೆ ಅನ್ಕೋ.
ಸರಿ ಆಯ್ತು, ನೀವಿಬ್ರು ಒಂದು ಡ್ಯಾನ್ಸ್ ಮಾಡಿ ಬನ್ನಿ.
ಹ್ಞೂ ಈಗ ಮಾಡೋಣ ಈಗ.
ಇದ್ರಲ್ಲಿ ಮೇಕೆ ಅಂಟಿ ಬರಟಿ, ಅಂಟಿ ಬರಟಿ, ಇನ್ಸ್ಟಾಗ್ರಾಮ್ ಹಾಕೋಣ.
ಏ ಸುಮ್ಮನೆ ಹೋಗು.
ಏ ಅದ್ ಯಾಕಂಗ್ ನಾಚ್ಕತ್ತೀರಿ ಹೇಳಿ ಅಂಕಲ್? ಅಂಕಲ್
ಸುಮ್ಮನೆ ಹೋಗಿ ಭಂಗ ಮಾಡು.
ಅಂಟಿ ಬರಟಿ ಅರಟಿ.
ಬಿದ್ದು ಏಟು ಮಾಡ್ಕೆ ಬಂದೈತೆ.
ಬೇಡ ಬಿಡಿ, ಯಾಕೆ ಕೊಡಿಸ್ತೀರ?
ಎರಡ್ನು ಅವ್ರನ್ನು ನಮ್ನು ಹಾಕೊಂಡು ಹೊರವಳಿ.
ಗೈಸ್, ಹಿಂಗೆ ಸಂಜೆ ಟೈಮು ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡಿತಾ ಇದೀವಿ. ಸಂಜೆ ಟೈಮ್ ಒಂಥರ ತೋಟದ ಹತ್ರ ಇರೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ವಾತಾವರಣ ನೋಡಿ ಹೆಂಗೈತೆ, ಚಂದ. ನಾನು ಬೇಗನೆ ಇವತ್ತು ಪ್ರಮೋಷನ್ ಮುಗಿಸ್ಕೊಂಡು ಬಂದೆ. ಬಂದ್ಬಿಟ್ಟು ತೋಟದ ಹತ್ರ ಬಂದೆ.
ಏನು ರಾಗಿ ಬೆಳಿಲೇ ಇಲ್ಲ.
ಅದು ಎಂಥದ್ದು ನಂಗೆ ಅರ್ಸ್ಕತೈತಲ್ಲ.
ಗೊತ್ತೇನವ ಅವ್ರ ಮೇಲೆ ಏನು ಫೋನು ಅಂತ ಮಣಿ ಇಟ ಗಂಟೆ ಬಡ್ಕತ್ತದ ಫೋನು.
ಕೊತ್ತಿ ಕೊತ್ತಿ ಐತೆ ಅವ್ರ ಮನೇಲಿ.
ಎಲ್ಲ ಅಡ್ಡದ ಮೇಲೆ ಐತು. ಕಾಡು ಇಲ್ಲಿ ಸಾಕ್ಯಾಡೋದು ಇತ್ತು ಆ ಎರಡಕ್ಕಣ ಮೂರ.
ಗೈಸ್, ಯಾರೋ ಕಮೆಂಟ್ ಮಾಡಿದ್ರು ಅಂಕಲ್ಲು ಅಂತ ಅನ್ಬೇಡಿ ಅಂತ ಅಂದ್ಬಿಟ್ಟು. ಅಂಕಲ್ಗೆ ಬೇಜಾರಿಲ್ಲ, ನಿಮಗೆ ಯಾಕೆ ಬೇಜಾರು? ನಿಮ್ಗೊಂಥರ ಹೊಟ್ಟೆ ಉರಿ. ಅಂಕಲ್ ಅಂತ ಕರೆದ್ರೆ ಒಂಥರ.
ಅಂಕಲ್ ಅಂತ ಇನ್ನೇನಂತ ಕರೀತಾರೆ? ಮೊದ್ಲಿಂದ ಕರಿಯೋದೇ ಹಂಗೆ ತಾನೆ.
ಕರೆಯೋದೇ ಹೆಂಗೆ?
ನನ್ನ ಆಂಟಿ ಅಂತ ತಾನೇ ಕರಿಯೋದು. ಅಯ್ಯೋ,
ಈಗ ನಮ್ಮ ಅಮ್ಮನ ತಂಗಿನೂ ಆಂಟಿ ಅಂತ ಕರಿತೀವಿ ಅವ್ರಿಗೆ.
ಅದೇ
ಈಗ ನಮ್ಮ ಅಮ್ಮಂಗಿಂತ ತುಂಬ ವರ್ಷ ಚಿಕ್ಕವರಾದ್ರೂ ನಮ್ಮ ಅಮ್ಮನ ತಂಗಿ ಆಗಿದ್ರೆ ಆಂಟಿ ಅಂತ ಕರಿತೀವಿ. ನಮ್ಮ ಅಮ್ಮಂಗೂ ಅವ್ರ ತಂಗಿಗೂ ತುಂಬ ವರ್ಷ ಡಿಫ್ರೆನ್ಸ್ ಏಜ್ ಇದ್ದಾಗ ಆಂಟಿ ಅಂತ ಕರಿಯಲ್ವಾ?
ಅದೇ
ಅದೇ ಥರ ತಿಳ್ಕೊಂಡು ಕರಿತೀನಿ ಅಲ್ವೇನಂಟಿ?
ಆಂಟಿ ಅಂತ ಮೊದ್ಲಿಂದೆಲ್ಲ ಕರಿತಿಯಲ್ಲ ಆಂಟಿ ಅಂತ, ಈಗ ಅಕ್ಕ ಅನ್ನಕ್ಕಾಯ್ತೈತ?
ಸಿಗರೇಟ್ ಬೇಕಾ? ಸಿಗರೇಟು?
ಸಿಗರೇಟು
ಹ್ಞೂ.
ಅಯ್ಯೋ, ಡಾಕ್ಟ್ರು
ಅಯ್ಯೋ, ನೀವೇ ಸೇದಕ್ಕಲ್ಲ, ನಾವು ಹೆಂಗಸ್ರು ಇನ್ನೇನು ಸೇದನ್ ಕೊಡಿ.
ಅಯ್ಯೋ, ಹೆಂಗ್ಸ ಎಣ್ಣೆಲ್ಲ ಕುಡಿತಾರೆ, ಸಿಗರೇಟ್ ಮಿಸ್ ಆಗ್ತದ.
ದಾನಿನ್ ಡಾಕ್ಟ್ರು ಬಂದದ್ರಲ್ಲಿ ಮಾತ್ರೆ ಏನೋ ಕೊಟ್ಟೋಗ್ಯಾರೆ.
ನೀವೇ ಸೇದಕ್ಕಲ್ಲ, ನಾವಿನ್ನೇನು ಸೇದದ?
ನಾನು
ಕಾಣ್ದಂಗೆ ಸೇರ್ತೀರಾ? ಯಾಕಂಗ್ ಕುಣ್ತಾ ಇದ್ದೀರಲ್ಲ?
ಬಿದ್ದು ಬಂದೆ ಅನ್ನಲ್ವಾ, ಬದ್ನೇಲಿ ಜಾರಿ ಬಿದ್ದೆ ಅನ್ನಲ್ವಾ.
ನೀವೊಂದು ಹಾಡಾಡಿ. ಇಂಥ ಹುಡುಗನ ಎಲ್ಲೂ ನೋಡಿ ಇಲ್ಲ.
ಕಂಬಾರ.
ಇಲ್ಲ. ಅಂಕಲ್, ನೀವೊಂಥರ ಹಿಂಗೆ ಡ್ಯಾನ್ಸ್ ಮಾಡಿ ಸುತ್ತಿ ಇಟ್ಕೊಳ್ಳಿ. ಯಾರು ಬರ್ತಾವ್ರಲ್ಲಿ?
ಯಾರು?
ಅಕ್ಕಿ ಹೊಡಿತಾ ಇರೋದು.
ಹ್ಞೂ, ನಂಗೆ ಹೆದ್ರಿಕಾಯ್ತದ ಕಣಪ್ಪ, ನಂಗೆ ಹೆದ್ರಿಕಾಯ್ತದ ಅದ್ ನೋಡಿದ್ರೆ.
ಕಡ್ಡಿ ಕಟ್ ಮಾಡೋದು. ಗೈಸ್, ಹೆಂಗ್ ಗೊತ್ತಾ, ಅಂಕಲ್ಲು ಕಡ್ಡಿ ಕಟ್ ಮಾಡಮ್ಮ ಮಿಷಿನಲ್ಲಿ ಅಂತ ಅಂದ್ಬಿಟ್ಟು ಕರಿತಾವ್ರೆ. ಆಂಟಿ ಒಂದ್ಸಲ ರೂಢಿ ಮಾಡಿದ್ರೆ ಅದನ್ನೇ ಇಟ್ಕೋತಾರೆ ಅಂತ ಅಂದ್ಬಿಟ್ಟು ನನಗೆ ಭಯ ಕಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಡವ್ ಮಾಡ್ತಾವ್ರೆ.
ಒಬ್ರು ಕೈ ಕಟ್ಟಾಗಿತ್ತಲ್ಲ, ಹೆದ್ರಿಕಾಯ್ತದ.
ಯಪ್ಪ, ಪಾಪ ಅಲ್ವಾ?
ನೋಡು, ಅವ್ರ ಕೈ ಇಲ್ದ್ರೆ ಯಪ್ಪ, ಕೈ ಇಲ್ದಲೆ ಹೆಂಗಿರೋದು ಏನು?
ಎಲ್ಲ ಹುಡುಗ, ನನ್ನ ಹುಡುಗ.
ಅಲ್ಲಿ ಕಲ್ಲಂಗಡಿ ನೋಡ್ಕೆ ಬರಂಬ ಅಂತ ಕರ್ಕೊಂಡು ಹೋಯ್ತವ.
ಬಿಟ್ಟವ ಕಲ್ಲಂಗಡಿನು?
ಬಿಟ್ಟವ.
ಈ ಕೊರೆಗಾಲದಲ್ಲಿ ಚಳಿಲಿ ಯಾರು ತಿಂತಾರೆ?
ಹಣ್ಣಾಗಿಲ್ಲ ಸುಮ್ಮನೆ ಇಟ್ಟು ಬಿರ್ನೆಲ್ಲ ಹಣ್ಣಾಯ್ತವೆ.
ಇನ್ನೊಂದು ತಿಂಗಳು ಲೇಟಾಗಿ ಹಾಕಿದ್ರೆ ಅವರು ಕರೆಕ್ಟಾಗಿ.
ಮತ್ತೊಂದ್ ಬ್ಯಾಚ್ ಹಾಕ್ಯಾರ, ಇವಾಗೂ ಹಿಂಸೆ ಕೊಟ್ಟು ಹಾಕ್ಸ್ಯಾರಂತೆ, ಬೀಜ ಸಸಿ ಎಲ್ಲ ಕೊಟ್ಟು.
ಅಲ್ಲ, ಇನ್ನೊಂದ್ 2 ತಿಂಗಳು ಲೇಟಾಗಿ ಹಾಕ್ಬಿಟ್ಟಿದ್ರೆ ಬೇಸಿಗೆ ಸರಿಯಾಗೋದು.
ಇನ್ನೊಂದ್ ಬ್ಯಾಚ್ ಹಾಕ್ಯಾರ ಅನ್ಕಣೆ ಈಗ ಒಂದ್ ವಾರದಲ್ಲಿ.
ಒಂದ್ ವರ್ಷ ಆಯ್ತಾ ಕಲ್ಲಂಗಡಿನೂ ಆಂಟಿ? ಹಾ, ನಾವು ತಿಂದು ಕುಯ್ಕೊಂಡು ಒಂದ್ ವರ್ಷ ಆಗೋಯ್ತಾ?
ವರ್ಷ ಆಯ್ತು.
ಒಂದ್ ವರ್ಷ ಕಳಿಯೋದೇ ಗೊತ್ತಾಯ್ತಾ ಇಲ್ಲ.
ತಗ್ರಿ ತೊಳ್ಳ ಏನೋ ಬಿಡಿಸ್ತದೆ ನಮ್ಮ ಮನೆಯವ್ರು ಕುಯ್ಕೆ ಬಂದ್ ನಾವು ತಿನ್ನು ಇಲ್ಲಿ ಹೊಟ್ಟೆ ಅಂತ.
ಅಲ್ವಾ ಗೈಸ್? ಏನ್ ಗೊತ್ತಾ, ಒಂದ್ ವರ್ಷ ಕಳೆಯೋದೇ ಗೊತ್ತಾಯ್ತಾ ಇಲ್ಲ. ಎಷ್ಟು ಬೇಗ ಮುಗ್ದೋಗುತ್ತು.
ಎಷ್ಟು ಬೇಗ ಟೈಮ್ ಆಯ್ತೈತ್ ನೋಡು.
ಒಂದಕ್ಕೆ ಎಂಡಿ ಕೊಡೋದು.
ಹ್ಞೂ, ಗಬ್ಬ ಐತಲ್ಲ, ಅದಕ್ಕೆ ಒಂದ್ ಟೈಮ್ ಕೊಡ್ತಾರೆ.
ಬೇಡಳಮ್ಮ, ಮಾತಾಡ್ಸ್ಲಿಲ್ಲ ಅಂದ್ರೆ ಮಾತಾಡ್ಸ್ಲಿಲ್ಲ ಅಂತೀಯ, ಮಾತಾಡ್ಸಿದ್ರೆ ಮಾತಾಡ್ಸ್ದಂಗ ಹೋಯ್ತೀಯ.
ಇತ್ತಲ್ಲ, ಏನಾಯ್ತು ದೊಣ್ಣೆ ಇದು ತಿರ್ಗೋದು? ನೀರ್ ಹೆಂಗಾಗ್ಯಾವಪ್ಪ. ಹಿಂಗ್ ತಿರ್ಕ ಮುದ್ದೆ ತಿರ್ಗ್ತಾರಲ್ಲ ಹಂಗೆ.
ಅವ್ರಿಗೆ ಮುದ್ದೆ ತಿರ್ಗಿ ಅಭ್ಯಾಸ ಇಲ್ಲ, ನೀವು ತಿರುಗ್ಬೇಕು.
ಅಯ್ಯೋ ಯವ್ವ, ತಿರ್ಗಿದ್ರು ಕಣೆ, ನಂಗೆ ಹುಷಾರಿತ್ತಲ್ವಲ್ಲ ಆಗ. ಈಟು ಟಪ್ಪ ಮೂರ್ ನಾಲ್ಕು ಜನ ಉಣ್ಬೋದಾಯ್ತು.
ಚೆನ್ನಾಗಿ ಮಾಡಿದ್ರಾ?
ಗಂಟಿತ್ತಲ್ಲ, ಚೆನ್ನಾಗಿ ತಿರ್ಗಿದ್ರು. ಅಯ್ಯೋ, ಮುದ್ದೆ ನೋಡ್ರಿ ಎದ್ರಕ್ಕಾಗದು ಇಟ್ಟು ಗಾತ್ರಕ್ಕೆ. ಖುಷಿ ತಪ್ಪ ತಿರ್ಗಿತ್ತಲ್ಲ. ಅನ್ನ ಮಾಡು, ಅನ್ನ ಮಾಡ್ಕೊಂಡು ಉಣ್ಣು ಅಂತ ನಾನು ನಮ್ಮ ಅಕ್ಕರ ಊರಿಗೆ ಹೋಗಿದ್ರೆ ಕೈಲಿ ತೆಗ್ದಾಕ್ತಾರ, ಮುಸುಕಸ್ಬಿಟ್ಟು ಸುರಿತಾರ.
ಉಪ್ಪ ಯವ್ವೇ.
ಹೆಂಗ್ ಉಂಡ್ರ ಕಣೆ ಆತಗಿ. ಉಪ್ಪಿಗೆ ಸಾರು ಸಪ್ಪಾರು ಉಪ್ಪಿಗೆ ಏನಾಗ್ತೀಯ ಅಂತ ಡಬ್ಬನ ಸುರ್ದಾರ ಅವ್ರು. ಅಡ್ಗೆ ಪಡ್ಗೆ ಮಾಡಕ್ ಬರಕಲ್ಲ ನಮ್ಮ ಗೌಡ್ರಿಗೆ. ಮಾಡಿರೋದು ಉಣ್ಣಕ್ ಸರಿ. ನೀವೊಂಥರ ಆಡ್ತಾ ಇದೀಯ.
ಏಯ್.
ಹಣ್ಣಾಗಿಲ್ಲ, ಸಿಹಿಯಾಗೈತೆ.
ಅಯ್ಯ, ಏನು ಕುಯ್ಕೆ ಬಂದ್ರಿ ಅದು ಹಣ್ಣಾಗ್ದಲೆಯ?
ಹಣ್ಣಾಗಿಲ್ಲ, ಸಿಹಿಯಾಗೈತೆ.
ಇಲ್ಲ, ಈ ಕಡೆ.
ಆಗೈತೆ ಅಂತ ಅದಕ್ಕೆ ಅದನ್ನ ಕುಯ್ಕೆ ಬರ್ತಾರ.
ಹಿಂಗೈತೆ.
ಅಯ್ಯ, ಹ್ಞೂ ಕಣ್ರಿ.
ಏ, ಕುಯ್ರಿ ನೋಡೋಣ. Happy birthday to you. Happy birthday to you.
ಒಣ್ಣೆ ಒಣ್ಣೆ ಆಗಿಲ್ಲ.
ಅಯ್ಯೋ.
ಒಣ್ಣೆ ಆಗಿಲ್ಲ.
ಅಯ್ಯೋ.
ಕೇಕ್ ಚೆನ್ನಾಗಿಲ್ಲ.
ಕೇಕ್ ಚೆನ್ನಾಗಿರೋದು ಆರ್ಡರ್ ಮಾಡಿಲ್ಲ.
ಅಲ್ಲ ಕಣಿದ್ಲು.
ಏನ್ ಯಾಕೆ ಕುಯ್ಕೆ ನಿಮ್ಗೆ?
ಬೇಡಮ್ಮ, ಇರ್ಲಿ.
ಯಾರು ನೋಡಿದ್ರೆ ಓನರು ಬೈಬೇಡಿ, ಯಾರಾದ್ರೂ ಅಲ್ಲ, ಓನರ್ ಏನಾರ ನೋಡಿದ್ರೆ ಬೈಬೇಡಿ. ನೋಡಿ ಗೈಸ್, ಇಂಥ ಕೆಲಸನ ಮಾಡೋದು.
ಅವ ಅಣ್ಣಂಗೆ ಹೇಳಿ, ಇನ್ನೂ ದಪ್ಪಗಾಗಿದ್ದು ಇತ್ತು ಅಮ್ಮ.
ಅಯ್ಯೋ, ತಿನ್ನೋದ್ ಹೆಂಗದ?
ಮೇಲ್ ಮೇಲ್ ತಿನ್ನಿ, ಆಗಿರ್ಲಿ.
ಸ್ವೀಟ್ ಆಗಿದ್ರೆ ಸಕ್ಕತ್ತಾಗಿರೋದು ಇದು, ಹಣ್ಣಾಗಿದ್ರೆ.
ಅಯ್ಯೋ, ಋತುಕ್ಕೆ ಕೊಡಿ.
ನಿಮ್ ಪಾಪು ಕೊಡಿ, ಪಾಪು.
ನನ್ ಕಡೆಯಿಂದ ಏನ್ ಗಿಫ್ಟ್ ಕೊಡೋಣ?
ಸಿಂಹ.
ಯಾರಾದ್ರೂ ತಿಂತಾರೆ ಇದ?
ಹಾ? ಸಿಹಿ ಆಗಿರುತ್ತೆ ನೋಡಿ.
ಬೇಡ, ಯಾರು ತಿಂತಾರೆ? ಮನುಷ್ಯರಾದರು ಅನ್ನ ರಸ ಕಾಣ್ದಂಗ್ ತಿಂತಾವ್ರಿ.
ಮನುಷ್ಯರು ಅಂದಾರ ಯಾರು ನಿಮ್ಮ?
ಹಾ.
ಮನುಷ್ಯರು ಅಂದಾರ ಯಾರ?
ಬೆಂಡು.
ಮನುಷ್ಯರು ಅಂದಾರ ಯಾರ?
ಬೆಂಡು.
ತಿಂತಲ್ಲ ಅವ್ರ.
ಅಣ್ಣ, ಅಂಕಲ್ ತಾಳಿ.
ಆದ್ರೂ ತಿಂದೆ ಐತ.
ಅಂಕಲ್ ತಾಳಿ, ತಿನ್ನಿ.
ನಿಂದು ತಾಯಿ.
ಕುಡ್ಲ ತಿಂತಾರ.
ಅಪ್ಪ, ಬೆಂಕಿ ಪಟ್ಟಣ ಎಲ್ಲ ಐತಪ್ಪ? ಬೆಂಕಿ ಪಟ್ಟಣ ಎಲ್ಲ ಐತೆ.
ಅಯ್ಯೋ.
ಯಾರಿಗೆ ಕುತ್ಕೊಂಡಿ ಕಣ ಪುಣ್ಯ, ಯಾರಿಗೆ ತಿಳ್ಕೊಂಡಿಯ? ಅದು ಬೇರೆ ಕೊದ್ಲಾದಿ ಆಮೇಲೆ.
ಓಹೋ.
ಫೋನ್ ನೋಡೋದಿದ್ದ ಫೋನ್ ನೋಡು. ಅಯ್ಯೋ ದೇವ್ರೇ, ಹೋಗತ್ತೆ ಪಾ ದೇವ್ರೇ. ಯಾಲ್ಗಿಲ್ಗೆ ಮೂರ್ ಛಿದ್ರ ಮಾಡ್ಕೊಂಡು ಕುಯ್ಕೊಂಡು. ಹಾ. ಓ, ಗೋಲ್ಕ ಮಾಡೈತೆ ಈಗ. ಅಯ್ಯೋ.
ಯಾರು ಗೋಲ್ ತಾನೆ? ನನ್ನ ನಿನ್ನ ಯಾರು ಮದುವೆ ಆಗ್ಬೇಕ?
ಲೈಟ್ರ್ ಎಲ್ಲಪ್ಪ?
ಹಾ.
ಮದುವೆ ಬೇರೆ ಆಯ್ತಾರ.
ಇಲ್ಲಿ ತೋಟ.
ಏನ?
ಲೈಟ್ರು.
ಇದ್ರೊಳಗೆ ಮ್ಯಾನೇಜರ್ ಒಳಗೆ ನೋಡು.
ಗೈಸ್, ಅಂಕಲ್ ತಿಂದಿರೋದ್ ನೋಡಿ ಇಲ್ಲಿ ಹೆಂಗ್ ತಿಂದವ್ರಿ.
ಅಯ್ಯಪ್ಪ.
ಚೆನ್ನಾಗಿ ತಿಂದಿದ್ದೀರಾ? ಸುಟ್ವಲ್ಲ. ಏ, ಸಾಕ್ ಬಿಡಿ, ಸಾಕ್ ಬಿಡಿ.
ಈಗ ಹೋಯ್ತಾರ.
ಗೈಸ್, ಜೋಳದ ತೆನೆ ಸುಟ್ಕೊಂಡ್ ತಿನ್ನೋಣ ಅಂತ ಅಂದ್ಬಿಟ್ಟು ಸುರಿತಾ ಇದೀವಿ. ಲಾಸ್ಟ್ ಅಲ್ಲೇ ಸುಮಾರು ತಿಂಗಳೇ ಆಗೋಯ್ತು. ಈ ಹೊಲಕ್ಕೆ ಹಾಕಿದ್ರು. ಯಾವಾಗಲೂ ಒಂದ್ಸಲ ಸುಟ್ಕೊಂಡು ತಿಂದಿದ್ದೋ ಇಲ್ಲಿ. ಹಾ.
ಕೊಲ್ತಾವ.
ನಾನು ಹೋಗ್ತೀನಿ, ನೀನು ಕಡ್ಡಿ ಕಟ್ ಮಾಡಕ್ ಬರ್ಬೇಕು. ಏನು ಕಡ್ಡಿಯ?
ಹೆಂಗ್ ನೋಡ್ತಾವ್ರಿ ಇಣ್ಕಿ ಇಣ್ಕಿ.
ಬರಮೇಲೆ ಬೇಡಳಮ್ಮ.
ಬಾ ಜಾಳ ಬೇಡ್ವಾ?
ಈಗ ಹೊಗೆ ಸುತ್ತ ಕಣಂಟಿ.
ಕಾಯಿಗೆ ರಾವಡಿತೈತೆ.
ನಾವೆಲ್ಲ ತತ್ತಿ ನಿಂಗೆ ಯಾಕೆ?
ಅಮೇರಿಕಾ.
ನಂಗೊಂಚೂರು ಹೇಳಿ, ದಪ್ಪ ಐತಿ ನಾನು.
ತಿನ್ಲಿ ಅಂತ ಜಾಸ್ತಿ ಸ್ಯಾನ್ ಫಲರ್ಸ್ ತಿನ್ನುವ.
ಐ ಹೋಗಿ ಹಾಕಿರ್ಲ.
ಎಲ್ಲೈತಿ? ಇದ್ದಿಲ್ಲ ಕಾಯಿ ಮಟ್ಟೆ. ಯಾರು, ನಾನಾ? ಸಣ್ಣಾಗಿದ್ದೀನಿ ಕಣಮ್ಮ.
ಇದೇ ನೀನ್ ಹಿಂಗಂತೀಯ.
<laughs>
ಸಣ್ಣ ಎಳೆ ಇದ್ರಲ್ಲಿ ಸುಡಕಾಯ್ತತ ಹೋಗಿ ಹೇಳ್ಕ ಬರ್ನವರಪ್ಪ. ಈ ಹುಡ್ಗ ಹಂಗ ಬಂದೈತವ.
ಅಮ್ಮ ಕಾಲಿತಲ್ಲ.
ಹೊಗೆ ಸುತ್ತತೆ ಕಾಯ್ಮಟ್ಟಿ. ఏంದಿಲ್ಲ.
ಅಯ್ಯೋ, ನಿನಗೆ ಚಂದ್ರಿಗೆ ಹೇಳಿ ಹೇಳಿ ಸಾಕಾಯ್ತೀವಿ ನಾವು.
ಏನಂದಿಲ್ಲ ಬೈ, ಏನಂದಿಲ್ಲ. ಮಾತಾಡ್ತೀಯಾ? ಕೆಟ್ಟ ಮಾತ್ ಮಾತಾಡ್ತೀಯಾ? ಮಾತಾಡ್ತೀಯ ಕೆಟ್ಟ ಮಾತಾ? ಕೆಟ್ಟ ಮಾತ್.
ಬೇಡ ನಂಗೆ ಜೋಳ ಎಲೆ.
ಕೆಟ್ಟ ಮಾತ್ ಮಾತಾಡ್ತೀಯಾ? ಮಾತಾಡ್ತೀಯ ಕೆಟ್ಟ ಮಾತಾ? ಕೆಟ್ಟ ಮಾತ್ ಮಾತಾಡ್ತೀಯಾ?
ರಟ್ಟು ಉಳುಕ್ತು.
ನಡಿ ನೀನ್. ಬಿದ್ದಿಯ ಕಣವ ಬರೇ.
ಹಾಲ್ನಾರ ಕರ್ಕೊಳಪ್ಪ, ಟೈಮ್ ಆಯ್ತದೆ. ಡೈರಿ ಅದೇನು 7 ಗಂಟೆಗೆ ಡೈರಿ.
ನಾನ್ ಕರ್ಕೊಂಡು ಹೋಗ್ತೀನಿ, ನನಗೆ ಗೊತ್ತು ಬುಡ್ಲ.
ನಾನ್ ದಿನ ನಾನೇ ಕರ್ಕರ್ ಸಾಕು ಬರ.
ತಾಯಿ ಮೆಟಲ್ ಯಾರ ಜ್ವಾಳತನ ಸುಡಾರ ಹೋಗ್ರ ನಿಮ್ ಕುಕ್ಕುರ್ ಸಾತಾಗಿ ನಿನ್ ಕೈಲಿ ಏನಾಯ್ತೈತಿ?
ಸೊ ಹಾಗೆ ತಗೊಬಂದಿರ್ಲ.
ನೋಡೋಣ ಯಾಕತ್ತ.
ನಾನ್ ಕಚ್ಚಿದ್ದು.
ಈ ಕಾಲ ಕಚ್ಕತ್ತು.
ನಾನಲ್ಲ ಪಾಪು.
ಈಗ ನೀವು ಕಚ್ಚಿರಿ, ಶಾಂತಾಡಿದ ಕಚ್ಚಿತು ನೋಡಿ, ಉರಿತೈತೆ ಶಾಂತಾಡಿದು ಐಟಿಗೆ.
ಸಾಕು ಕಣ, ಇನ್ನೊಂದ್ ತಗೊಂಡ್ ಸುಡ್ಲ.
ಅದು.
ಅದಕ್ಕೆ ಹೆಂಗೆ ಅವನು?
ಏನು? ಜೋಳ ಎಲ್ಲ ಸುಟ್ಕೊಂಡು ತಿಂತಾ ಇದ್ದೀವಿ. ಇವಾಗ ಟೈಮ್ ಬಂದು ಆಗಲೇ 6:30 ಆಗಿದೆ, ಕತ್ತಲೆ ಆಗಿದೆ. ನನ್ನ ಮಗ ಮತ್ತು ಆಂಟಿ ಮಗ ಇಬ್ಬರೂ ಹೋದರು. ಆ ಅಂಕಲ್ಲು ಕಡ್ಡಿ ಕಟ್ ಮಾಡ್ತಾಯಿದ್ರು ಮಿಷಿನಲ್ಲಿ. ಸೊ ನಾನು ಆಂಟಿ ಕುತ್ಕೊಂಡು ಹಂಗೆ ತಿಂತಾಯಿದ್ವಿ. ಟೈಮ್ ಆಗಿದೆ, ಕತ್ತಲೆ ಆಗಿದೆ. ಸೊ ಇದು ಫ್ಲ್ಯಾಶ್ ಲೈಟು. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.